Time in the history of Bigg Boss ನಾನೇ ಜನಗಳ ಹತ್ರ ಹೋಗಿ ನಾನು ಬಿಗ್ ಬಾಸ್ ಹೋಗ್ತಾ ಇದ್ದೀನಿ ಅಂತ ಕೇಳಿದ್ರೆ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಲೈವ್ ಆಗಿ.
Sudhir Balaraj ಬಹುಶಃ ಈ ಹೆಸರು ಯಾರಿಗೂ ಕೂಡ ಗೊತ್ತಿರಲ್ಲ. ಟಗರು ಸಿನಿಮಾದಲ್ಲಿ ಕಾಕ್ರೋಚ್ ಪಾತ್ರದಲ್ಲಿ ಜನಪ್ರಿಯರಾಗಿದ್ದಾರೆ. ಅದಕ್ಕಾಗಿಯೇ ಅವರನ್ನು ಕಾಕ್ರೋಚ್ ಸುಧಿ ಎಂದು ಕರೆಯುತ್ತಾರೆ. ಟಗರು ಸಿನಿಮಾದಲ್ಲಿ ಅವರು ನಟಿಸಿದ ಕಾಕ್ರೋಚ್ ಪಾತ್ರವು ಅವರಿಗೆ ದೊಡ್ಡ ಜನಪ್ರಿಯತೆ ತಂದುಕೊಟ್ಟಿತು. ಆ ಕಾರಣ ಅವರಿಗೆ ಈ ಹೆಸರು ಬಂದಿದ್ದು. ಸದ್ಯ ಅವರು ಚೈಲ್ಡು ಎಂಬ ಹೊಸ ಕನ್ನಡ ಸಿನಿಮಾದಲ್ಲಿ ನಾಯಕ ನಟರಾಗಿ ನಟಿಸಿದ್ದಾರೆ. ಕಾಕ್ರೋಚ್ ಸುಧಿ ಅವರು ಹುಟ್ಟಿದ್ದು ಮಾರ್ಚ್ ಆರು ಸಾವಿರದ ಒಂಬೈನೂರ ಎಂಬತ್ತೆರಡು. ಸದ್ಯ ಅವರಿಗೆ ಈಗ ನಲವತ್ತ್ಮೂರು ವರ್ಷ ವಯಸ್ಸು. ಅವರು ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಇದೇ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಭೀಮಾ ಸಿನಿಮಾದಲ್ಲಿ best supporting role SIIMA award ಕೂಡ ಇವರಿಗೆ ದೊರೆತಿದೆ. ಫಸ್ಟ್ ಇಲ್ಲಿ ಕಾಕ್ರೋಚ್ ಸುಧೀರ್ ಅವರು ಎರಡು ಸಾವಿರದ ಹನ್ನೆರಡರಲ್ಲೇ ಇಲ್ಲಿ ಆ್ಯಕ್ಟಿಂಗ್ಗೆ ಬರ್ತಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ ಫಸ್ಟ್ ಆ್ಯಕ್ಟ್ ಮಾಡಿದ್ದೆ ಇಲ್ಲಿ ಅಲೆಮಾರಿ ಸಿನಿಮಾ. ಆ ನಂತರ ಇಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಕಡ್ಡಿಪುಡಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ರೋಸು, ಎರಡು ಸಾವಿರದ ಹದಿನೈದರಲ್ಲಿ ಕೃಷ್ಣಲೀಲಾ, ಎರಡು ಸಾವಿರದ ಹದಿನಾರರಲ್ಲಿ ಕ್ರೇಜಿ ಬಾಯಿ ಮತ್ತು ಎರಡು ಸಾವಿರದ ಹದಿನೇಳರಲ್ಲಿ ಅಂಜನಿ ಪುತ್ರ. ಆ ನಂತರ ಎರಡು ಸಾವಿರದ ಹದಿನೆಂಟರಲ್ಲಿ ಟಗರು ಸಿನಿಮಾದಲ್ಲಿ ಇಲ್ಲಿ ಆ್ಯಕ್ಟ್ ಮಾಡ್ತಾರೆ. ಈ ಒಂದು ಸಿನಿಮಾ ಇವರಿಗೆ ಸೂಪರ್ ಡೂಪರ್ ಒಳ್ಳೆ ಹೆಸರು ಕೂಡ ಇಲ್ಲಿ ತಂದುಕೊಡುತ್ತೆ. ಅವಾಗ ಇವರಿಗೆ ಇಲ್ಲಿ ಕಾಕ್ರೋಚ್ ಸುಧಿ ಅನ್ನೋ ಹೆಸರು ಕೂಡ ಸಿಗೋದು. ಈ ಒಂದು ಸಕ್ಸಸ್ ನಂತರ ಇವರು ಇಪ್ಪತ್ತೈದರಿಂದ ಮೂವತ್ತು ಸಿನಿಮಾಗಳಲ್ಲಿ ನಟಿಸ್ತಾರೆ. ಆದರೂ ಕೂಡ ಇವರಿಗೆ ಅಂಥ ಒಂದು ಹೇಳ್ಕೊಳ್ಳೋ ಮಟ್ಟಿಗೆ ಹೆಸರು ಬರಲ್ಲ. ನಂತರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸಲಗ ಸಿನಿಮಾದಲ್ಲಿ ಇಲ್ಲಿ ಮಾಡ್ತಾರೆ. ಅವಾಗ ಇವರಿಗೆ ಮತ್ತೆ ಕಮ್ಬ್ಯಾಕ್ ಕೂಡ ಆಗುತ್ತೆ, ಒಳ್ಳೆ ಹೆಸರು ಕೂಡ ಸಿಗುತ್ತೆ. ಇನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭೀಮಾ ಸಿನಿಮಾ ಮೂಲಕ ಮತ್ತಷ್ಟು ಹೆಸರನ್ನ ಮಾಡ್ತಾರೆ. ಟೋಟಲ್ ಆಗಿ ಇವರಿಗೆ ಸೈಮಾ ಅವಾರ್ಡ್ ಕೂಡ ಇಲ್ಲಿ ಸಿಗುತ್ತೆ. ಸೊ ವೀಕ್ಷಕರೇ, ಸದ್ಯ ಇಷ್ಟೆಲ್ಲ ಸಾಧನೆ ಮಾಡಿದ್ಮೇಲೆ ಇವಾಗ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಇಲ್ಲಿ ಎಂಟ್ರಿ ಕೂಡ ಕೊಟ್ಟಿದ್ದಾರೆ. ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.